ಬಾಸ್ ಬಾಸ್, ನಮ್ಮ ಹಳ್ಳಿಗಳ ಕಡೆನೂ ಬಾಸ್ ಬಾಸ್ ಅಂತ ನೋಡಿದ್ರೆ ಇವ್ರ ಫೋಟೋ ಇಟ್ಕೊಂಡಿದ್ದಾರೆ. ಇರಲಿ ಪಾಪ, ಅದು ನಮಗೆ ಅದು ಏನು ಸಮಸ್ಯೆ ಇದೆಯೋ ಅದು ನನಗೆ ಇಂಟರ್ಫಿಯರ್ ಆಗಕ್ಕೆ ಇಷ್ಟ ಇಲ್ಲ. ನಾನು I don't want to intervene. ನಾನು ಪೊಲೀಸ್ ವಿಚಾರದಲ್ಲಿ ಇಂಟರ್ವೀನ್ ಆಗಕ್ಕೆ ನಾನು ತಯಾರಿಲ್ಲ. ಪಾಪ ಮಗುಗೆ ಏನಾದ್ರು ನನ್ನ ಕೈಯಲ್ಲಿ ಸಹಾಯ ಮಾಡೋಕ್ಕಾದ್ರೆ ನಾನು ಪ್ರಿನ್ಸಿಪಲ್ಗೆ ಹೇಳ್ತೀನಿ, ಹೋಗಿ ಅವರು ತಾಯಿ ಮಗ ಇಬ್ಬರು ಹೋಗಿ ಭೇಟಿ.
ಸರ್, ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸುವಂತ ಒಂದು ಪ್ರಯತ್ನ ಮಾಡ್ತೀನಿ ಅಂತಂದ್ರೆ, ನಿಮಗೇನಾದ್ರೂ ಈ ಪ್ರಕರಣದಲ್ಲಿ ದರ್ಶನ್ ಅವ್ರಿಗೆ ಅನ್ಯಾಯ ಆಗ್ತಾ ಇದೆ ಅನ್ನುವಂಥದ್ದು ಗಮನಕ್ಕೆ ಬಂದಿದೆಯಾ?
ನೋಡಪ್ಪ, ಮಾಧ್ಯಮದಲ್ಲಿ ಏನೇನೋ ಬರ್ತಾ ಇದೆ. ಮಾಧ್ಯಮದಲ್ಲಿ ಏನು ಬರ್ತಾ ಇದೆ ಅಂತ ನನಗೆಲ್ಲ ನೋಡೋಕ್ಕೆಲ್ಲ ಟೈಮ್ ಇಲ್ಲ. ಅದು ನಾನು ಟ್ರೆಡ್ಮಿಲ್ ಮಾಡುವಾಗ ಒಂದು 5 ನಿಮಿಷ ನಾನು ನೋಡ್ತೀನಿ ಅಷ್ಟೇ. ಅದು ಬಿಟ್ಟರೆ ಮಿಕ್ಕಿದ ವಿಚಾರ ಎಲ್ಲ ನನಗೆ ಗೊತ್ತಿಲ್ಲ. ನಾನು ಇದು ಸ್ಕ್ರೋಲಿಂಗಲ್ಲಿ ಒಂದು ಬರ್ತಾ ಇರ್ತದೆ, ಒಂದೊಂದು ಟಿವಿಯವ್ರು ಒಂದೊಂದು ಥರ ಹೇಳ್ತಾ ಇರ್ತಾರೆ. ಅದು ಆ ಆಧಾರದ ಮೇಲೆಲ್ಲ ನಾವು ಕೂತ್ಕೊಂಡು ನಾವು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಸೊ ನಾನು ಹೋಮ್ ಮಿನಿಸ್ಟ್ರು ಅಲ್ಲ,
ಯಾರು ಗುರು ಹಿಂದೆ?
ಹೋಮ್ ಮಿನಿಸ್ಟ್ರು ಅಲ್ಲ. ನನಗೆ ನನ್ನ ವ್ಯಾಪ್ತಿಲಿ ಏನಾದ್ರು ಇತ್ತು ಅಂತಂದ್ರೆ ಏನು ಅಂತ ನಾನು ನೋಡ್ತಾ ಇದ್ದೆ. I don't want to intervene in that.
ಒಂದು ವೇಳೆ ಈ ಪ್ರಕರಣದಲ್ಲಿ ವಿಜಯಲಕ್ಷ್ಮಿ ದರ್ಶನ್ ಅವರು ಮತ್ತೆ ನಿಮ್ಮ ನೆರವು ಕೇಳಿದ್ರೆ ನೀವು ಸಹಾಯ ಮಾಡ್ತೀರಾ ಸರ್?
ನೇರು ಏನು ಸಿ ಕಾನ್ ನಾವು we can't intervene with the police investigation, we can't intervene with the police station. ಈಗ ನಾನು ಅವ್ರು ಬಂದು ನಾನು ಭೇಟಿ ಮಾಡ್ತೀನಿ ಅನ್ನೋರ್ನ ನಾನು ಹೆಂಗೆ ನಿರಾಕರಣೆ ಮಾಡಲಿ? ಬೀಯಿಂಗ್ ಇನ್ ಪಬ್ಲಿಕ್ ಲೈಫ್. ಜೊತೆಗೆ ಆ ಹೆಣ್ಮಗಳು ಬರೀ ನಮ್ಮ ಸ್ಕೂಲ್ ಪಕ್ಕನೇ ಇದೆ, ನಮ್ಮ ಸ್ಕೂಲ್ ಇದರಲ್ಲೇ ಇರೋದು ಅವ್ರು. ನಮ್ಮ ಅವ್ರ ಮನೆಯೆಲ್ಲ ನಮ್ಮ ಸ್ಕೂಲ್ ಕೆಳಗಡೆನೇ ಇರೋದು, ನಮ್ಮ ಲೋಕಸಭಾ ಕ್ಷೇತ್ರದಲ್ಲೇ ಇರೋದು, ಆ ಮನೆಯೆಲ್ಲ ಇರೋದೆಲ್ಲ ಅಲ್ಲೇನೆ. ಈಗ ನಾನು ನೂರಾರು ಜನ ಬರ್ತಾ ಇರ್ತಾರೆ. ಈಗ ನಾನು ಬಿಟ್ಟು ನೋಡಿ ಎಷ್ಟೋ ಜನ ಬಂದವ್ರೆ. ನಾನು ಅವ್ರನ್ನ ಬೇಡ, ನನಗೆ ಈಗ ನೀವು ಬಂದಿದ್ದೀರಾ ನಾನು ನೋಡೋಕ್ಕೆ. ಈಗ ನನ್ನ ನಿಮ್ಮ ಬೈ ನೀನು ನೋಡೋಕ್ಕಾಗಲ್ಲ ಅಂತ ತಳ್ಳಿದ ತಕ್ಷಣ DK ಧುರಂಧರ್ ಇರಲಿ ಭೇಟಿ ಮಾಡಿದೆ ಒಳ್ಳೇದು ಅಂತ ನೀನೇ ಹೇಳ್ತೀಯ. ನೀನೇನು ಕಡಿಮೆನಾ ನೀನು? ಇವನೊಂದು ಕ್ವಶನ್ ಹೇಳ್ತಾರೆ. ಭಾಳ ಅಸಭ್ಯದಿಂದ ಮಾಧ್ಯಮದವ್ರು ನಾನು ನೋಡ್ಕೊಂಡ್ರು ಅಂತ ಹೇಳ್ತೀನಿ. ಸೊ ಹಂಗೆ ಏನು ಮಾಡ್ತೀಯ ಪಾಪ ಹೆಣ್ಮಗಳು, ಅವ್ರ ಪ್ರಾಬ್ಲಮ್ಮು, ಫ್ಯಾಮಿಲಿ ಪ್ರಾಬ್ಲಮ್ಮು, ಆ ಮಗು ಪ್ರಾಬ್ಲಮ್, ಎಲ್ಲರಿಗೂ ಮಕ್ಕಳ ದೊಡ್ಡದಲ್ವಾ? ಅಲ್ಟಿಮೇಟ್ಲಿ ನಿಮ್ಮ ಮಕ್ಕಳಾದ್ರೆ ನಮ್ಮ ಮಕ್ಕಳಾದ್ರೇನು. ಪಾಪ ಭಾಳ ಮಗು ಎಜುಕೇಷನ್ ಬಗ್ಗೆ ಅವ್ರಿಗೆ ಕನ್ಸರ್ನ್. ಅಟ್ಲೀಸ್ಟ್ ನನಗೆ ಭಾಳ ಸಂತೋಷ ಏನಾಯ್ತು ಅಂದರೆ, ಆ ಮಗು ಎಜುಕೇಷನ್ ಬಗ್ಗೆ ಪಾಪ ಭಾಳ ಯೋಚನೆ ಮಾಡ್ತಾರೆ. ಯಾಕೆಂದ್ರೆ ಅವ್ರಿಗೂ ಬೇರೆ ಬೇರೆ ಸ್ಕೂಲ್ಗಳಲ್ಲೆಲ್ಲ ಮಗುಗೆಲ್ಲ ಟ್ಯೂಷನ್ ಮಾಡ್ತಾ ಇರ್ತಾರೆ. ಈ ಮನೆ ಎದುರುಗಡೆ ಹೋಯ್ತಾ ಬರ್ತಾ ಇರ್ಬೋದು, ಅದೆಲ್ಲ ಕಳಿಸ್ಬೇಕು, ದೂರ ಆಗ್ತಿರುತ್ತೆ ಎಲ್ಲೋ, ನನಗೆ ಗೊತ್ತಿಲ್ಲ ಯಾವ ಸ್ಕೂಲು, ಯಾವುದೋ ಸ್ಕೂಲ್ ಅಂತ ಹೇಳ್ತಾ ಇದ್ರು, ಯಾವುದೋ ಇಂಟರ್ನ್ಯಾಷನಲ್ ಸ್ಕೂಲ್ಗೆಲ್ಲ ನಮ್ಮಲ್ಲೇ ಓದ್ತಾ ಇತ್ತು.
ಹೌದು, ಲಾಸ್ಟ್ ಇಯರ್ ಅವರು ಸ್ಕೂಲ್ ಬಿಟ್ಟಿರೋದು ಸರ್, ಈ ವರ್ಷ ಅಲ್ಲ.
ಅದೇ ನಮ್ಮಲ್ಲೇ ಓದ್ತಾ ಇತ್ತು, ನನಗೆ ನೆನಪಿದೆ. ಅವನು ಪೇರೆಂಟ್ ಬರಲೇಬೇಕು ಅಂತ ನಮ್ಮ ಸ್ಕೂಲಲ್ಲಿ ಗಲಾಟೆ ಮಾಡಿ ಪೇರೆಂಟ್ ಕರೆಸಿ ಬುದ್ಧಿವಾದ ಹೇಳ್ತಾರಂತೆ. ಈ ಮಕ್ಕಳದು ಬಿಹೇವಿಯರ್ ಬಗ್ಗೆನೂ ಪೇರೆಂಟ್ಸ್ನ ಕರೆಸ್ತಾ ಇರ್ತಾರೆ ನಮ್ಮಲ್ಲಿ, ವಾರ ವರ್ಷಕ್ಕೆ ಎರಡು ಸತಿ ಕರೆಸ್ತಾ ಇರ್ತಾರೆ. ಈತನು ಹೋಗಿದ್ದಂತೆ. ಏನು
ಸರ್, ಈಗ ಕಲ್ಲೇಶ್ ಅನ್ನೋರು ಅಧಿಕಾರಿ ಏನು ಇಡಿಗೆ ದೂರು ಕೊಟ್ಟಿದ್ರು, ಅವರು ಅಮಾನತಾಗಿದ್ದಂತ ಅಧಿಕಾರಿ ಕಾಂಗ್ರೆಸ್ ಅವರನ್ನ ಬಳಸ್ಕೊಂಡು ದೂರು ಕೊಟ್ಟಿದೆ, ಅವ್ರಿಗೆ ಒತ್ತಡ ಹಾಕಿ ಈ ರೀತಿ ಮಾಡಿಸ್ಕೊಂಡಿದೆ ಅಂತ ಹೇಳಿ ಕೋರ್ಟು
ನೋಡ್ರಿ, ಕಾಂಗ್ರೆಸ್ ಯಾರನ್ನು ಬಳಸುವಂತ ಅವಶ್ಯಕತೆ ಇಲ್ಲ. ಅವನು ದೂರು ಕೊಟ್ಟಿದ್ದಾನೆ, FIR register ಮಾಡಿದ್ದಾರೆ. ಈಗ ಕೋರ್ಟ್ ಅವರು FIRನ ಸ್ಟೇ ಮಾಡಿದ್ದಾರೆ ಅಂತ ಪೇಪರ್ಲು ಓದಿದ್ದೀನಿ.
ಕಲ್ಲೇಶ್ ಮೇಲೆ ಕರಪ್ಷನ್ ಆಗಿತ್ತು, ಅವನ ಮೇಲೆ ಅಮಾನತ್ ಮಾಡಿದ್ರು, ಕರಪ್ಷನ್ ಅಲಿಗೇಷನ್ ಇತ್ತು ಕಲ್ಲೇಶ್ ಮೇಲೆ.
ಸ್ಟೇ ಮಾಡಿದ್ದಾರೆ. ಅಮಾನತು ಕೂಡ ಆಗಿತ್ತು.
ಈ ಇದ್ರೆ ಒದ್ದು ಒಳಗೆ ಹಾಕ್ತಾರೆ, ಕಾನೂನು ಪ್ರಕಾರ ಹೋಗ್ತಾರೆ. ಅದಕ್ಕೆ ಯಾಕೆ ನಾವು ತಲೆ ಕೆಡಿಸ್ಕೊಳ್ಳೋದು?
ನಿನ್ನೆ ಸೂರಜ್ ರೇವಣ್ಣ ಜೈಲಿಂದ ರಿಲೀಸ್ ಆಗುವಾಗ ಹೇಳ್ತಾರೆ, ಕಾಂಗ್ರೆಸ್ ಮತ್ತೆ ಬಿಜೆಪಿ ಪಕ್ಷದ ಇಬ್ರು ಸೇರ್ಕೊಂಡು ನಮ್ಮನ್ನ ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ, 2 ದಿನದಲ್ಲಿ ನಾನು ಹೊರಗಡೆ ಬಂದ್ಮೇಲೆ ಎಲ್ಲ ಬಿಚ್ಚಿಡ್ತೇನೆ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ.
ಅವ್ರವ್ರ ಹಕ್ಕನ್ನ ನಾವ್ಯಾಕೆ ತಡೆಯಕ್ಕಾಗ್ತದೆ? ನಿಮ್ಗೇನಾದ್ರು ನಿಂದು ಬಿಚ್ಚೋದಿದ್ರೆ, ನಂದು ಬಿಚ್ಚೋದಿದ್ರೆ, ಇನ್ನೊಬ್ಬರದ್ದು ಬಿಚ್ಚೋದಿದ್ರೆ ಬಿಚ್ಚಿರೋಲ್ಲ.
ಸರ್, ಈಗ ನೀರಿನ ದರ ಏನಾದ್ರು ಏರಿಕೆ ಆಗುತ್ತೆ ಸರ್?